ನಮಸ್ತೆ ಎಲ್ಲರಿಗೂ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಟ್ಯಾರೋಸ್ ವೃಷಭ ರಾಶಿಯವರ 2024 ಹೇಗಿದೆ ನೋಡೋಣ. ಸೊ ಅಗಪ್ಪೆ ಅಂತ ಇದೆ. ಸೊ ಎಸ್, ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ಬ್ಯಾಲೆನ್ಸ್ ಅಲ್ಲಿ ಇದೆ ಸದ್ಯಕ್ಕೆ ನಿಮ್ಮ ಚಕ್ರಾಸ್ ಅನ್ನುವಂಥದ್ದು ಇಲ್ಲಿ ಇದೆ. Okay, you are highly protected ಅನ್ನೋದು ಮಾತ್ರ ಇಲ್ಲಿ ತುಂಬ ಮೇಜರ್ ಆಗಿ ಕಾಣಿಸ್ತಾ ಇದೆ. ಓಕೆ, ಸೊ ಈ ಒಂದು ಕಪ್ಪು ನೆಗೆಟಿವಿಟಿನ ಹೋಗ್ಲಾಡಿಸ್ಲಿಕ್ಕೆ ಸಿಗುವಂಥದ್ದು ಬ್ಲ್ಯಾಕ್ ಟರ್ಮಲೈನ್ ಅಂತ ಇದೆ. ಸೊ ಇದರಿಂದ ಸಾಕಷ್ಟು ನೆಗೆಟಿವಿಟಿಗೆ ನಿಮಗೆ ಪ್ರೊಟೆಕ್ಷನ್ ಅನ್ನುವಂಥದ್ದು ಸಿಗುತ್ತೆ. ಇದು ಸಾಕಷ್ಟು ವಿಚಾರದಲ್ಲಿ ನೋಡಿ ತಗೊಳ್ಬೇಕಾಗತ್ತೆ, ಇದು ಪ್ಯೂರಾ ಗ್ಯಾರಂಟಿನ ಅಥವಾ ಫೇಕಾ ಅನ್ನುವಂಥದ್ದು. ಇದರಿಂದ ಸ್ವಲ್ಪ ನೆಗೆಟಿವ್ ಥಾಟ್ಸು, ನೆಗೆಟಿವಿಟಿ ನಿಮ್ಮ ಲೈಫಿಂದ ಹೋಗಲಿಕ್ಕೆ ಅದು ಹೆಚ್ಚು ಅನುಕೂಲ ಮಾಡಿಕೊಡುತ್ತೆ. ಬೇಗ ಆಗಲಿ ಅಂತ ಒಂದಷ್ಟು ಶಫಲ್ ಮಾಡಿ ಇಟ್ಟಿದ್ದೀನಿ. ಇದೆಲ್ಲವೂ ಕೂಡ ಪಾಪಪ್ ಕಾರ್ಡ್ ಇದೆ. ಸೊ ಹಾಗಾಗಿ ಯಾವುದೇ ಡೌಟ್ ಬೇಡ, ನಾನು ಯಾವುದನ್ನು ಮೊದಲೇ ನಿರ್ಧಾರ ಮಾಡಿ ತೆಗೆದಿಟ್ಟಿಲ್ಲ. ಶಫಲ್ ಮಾಡಿ ಏನು ಬರುತ್ತೋ ಅದನ್ನು ಹಾಗೆ ಇಟ್ಟಿದ್ದೀನಿ ಅನ್ನುವಂಥದ್ದು ಇದೆ. ಪರ್ಸ್ನಲ್ ಲೈಫಲ್ಲಿ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ತುಂಬ ಪವರ್ಫುಲ್ ಪರ್ಸನ್ ಆಗಿ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಕಾಲ ಭೈರವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ಹಾಗಾಗಿ ಕಾಲ ಭೈರವ ಅಷ್ಟಕಂ ಕೇಳೋದ್ರಿಂದ, ಕಾಲ ಭೈರವರ ಆರಾಧನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬೆಳಕು ಬರುತ್ತೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಿಮಗೆ ಮೇಲ್ ಎನರ್ಜಿ ಹೆಚ್ಚು ಆಕ್ಟಿವ್ ಆಗಿದೆ ಅಂತ ಅನ್ಸುತ್ತೆ. ಸೊ ಚಂದ್ರ ಇದ್ದಾರೆ, ಪರಶುರಾಮ ಇದ್ದಾರೆ ಇಲ್ಲಿ. ಸೊ ಎಸ್, ಚಂದ್ರ, ಪರಶುರಾಮ, ಕಾಲ ಭೈರವ ಎಲ್ಲರೂ ಕೂಡ ನಿಮ್ಮ ಕೋಪನ ಶಾಂತವಾಗಿ ಇಟ್ಕೊಳ್ಳೋದ್ರ ಕಡೆ ಗಮನನ ಹರಿಸಿ ಅನ್ನುವಂಥ ಒಂದು ವಿಚಾರ ಇಲ್ಲಿ ಇದೆ. ಜೊತೆಗೆ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನುವಂಥದ್ದು ಇದೆ. ಬ್ಲಡ್ ಪ್ರೆಷರ್ನ ಚೆನ್ನಾಗಿ ನೋಡ್ಕೊಳ್ಳಿ, ಏನು ಏರುಪೇರು ಆಗದಿರೋ ಹಾಗೆ ನೋಡ್ಕೊಳ್ಳಿ. ಚಂದ್ರಶಾಂತಿ ಬೇಕು ಅನ್ಸಿದ್ರೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಸದ್ಯಕ್ಕೆ ಪರಿಸ್ಥಿತಿ ಏನು ಅರ್ಥ ಆಗ್ತಾ ಇಲ್ಲ, ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದ್ರೆ ಇರುವಂತ ಸಮಯನ ವ್ಯರ್ಥ ಮಾಡದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮನ್ನ ನೀವು ಹೆಚ್ಚು ಪ್ರೊಟೆಕ್ಟಿವ್ ಎನರ್ಜಿಲಿ ಇದ್ದೀರಾ ಅಂತ ಸಾಬೀತುಪಡಿಸ್ಕೊಳ್ಳೋದಕ್ಕಿಂತ ಇದೀನಿ ಅನ್ನುವಂಥ ಒಂದು ನಂಬಿಕೆಯಲ್ಲಿ ಮುಂದುವರಿಯೋದ್ರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ನಿಮ್ಮ ಪೂರ್ವಜರ ಆಶೀರ್ವಾದ ಇದೆ. ಸದ್ಯಕ್ಕೆ ನಿಮ್ಗೇನು ಕಾಣಿಸ್ತಾ ಇಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಒಂದಷ್ಟು ಪಾಸಿಟಿವ್ ಬದಲಾವಣೆಗಳು ಖಂಡಿತವಾಗ್ಲೂ ಬರುತ್ತೆ ಅನ್ನುವಂಥದ್ದು ಇದೆ. ಅಗೇನ್ ಮೂನ್ ಇದೆ ಇಲ್ಲಿ. ಸೊ ಹುಣ್ಣಿಮೆ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಸಾಕಷ್ಟು ಗಾಸಿಪ್ ಇದೆ. ಒಂದು ದೊಡ್ಡ ಸತ್ಯ ನಿಮ್ಗೆ ಗೊತ್ತಾಗಿ ಅದನ್ನ ತಗೊಳ್ಳೋದಕ್ಕೆ ತುಂಬಾನೇ ಕಷ್ಟಪಡ್ತೀರಾ ಅನ್ನುವಂಥದ್ದು ಇದೆ.
ಯಾರಿಗೋ ಸತ್ಯ ಗೊತ್ತಾಗಿ ಹೃದಯಾಘಾತ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೆಗೆಟಿವ್ ಹೇಳ್ತಾ ಇಲ್ಲ, ಎದುರಿಸ್ತಾ ಇಲ್ಲ, ನಿಮ್ಗೇನು ಆಗೋದಿಲ್ಲ. ಬಟ್ ಆ ಥರ ಒಂದು ಕ್ರಿಟಿಕಲ್ ನ್ಯೂಸ್ ಕೇಳಬಹುದು ಅಥವಾ ಆ ಥರ ಸಮಸ್ಯೆ ಬರಬಹುದು. ಒಂದು ಸ್ಟ್ರಾಂಗ್ ರಿಲೇಶನ್ಶಿಪ್ ಎಂಡ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಹೆಚ್ಚು ಒಳ್ಳೇದಾಗ್ತಾ ಇದೆ, ಭರವಸೆ ಇಡಿ, ನಂಬಿಕೆ ಇಡಿ. ಒಂದಷ್ಟು ಪ್ರೀತಿಯಿಂದ ವ್ಯವಹಾರ ಮಾಡೋದ್ರಿಂದ ಸಾಕಷ್ಟು ಪಾಸಿಟಿವಿಟಿ ನಿಮ್ಮ ಲೈಫಿಗೆ ಖಂಡಿತವಾಗ್ಲೂ ಬರುತ್ತೆ. ನೀವು ಆಸೆ ಪಟ್ಟಿದ್ದೀರಾ ಏನೇನು ಅದೆಲ್ಲವೂ ಕೂಡ ಈಡೇರುವಂತ ಸಾಧ್ಯತೆ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಪ್ರಾಪರ್ ಆಗಿ ಮೆಡಿಸನ್ನ ತಗೊಳ್ಳಿ, ಇದರಿಂದ ತುಂಬಾನೇ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ದುಡ್ಡು ಬರುತ್ತೆ, ಜಾಬ್ ಬರುತ್ತೆ, ಜೊತೆಗೆ ಒಂದು ದೊಡ್ಡ ಪ್ರೈಡ್ ಮೂಮೆಂಟ್, ಒಂದು ಎಕ್ಸಲೆಂಟ್ ವರ್ಕ್ ಏನೋ ಕಂಪ್ಲೀಟ್ ಮಾಡ್ತೀರಾ. ಅದೊಂದು ಪ್ರಾಕ್ಟಿಕಲ್ ಆಗಿ ನೀವು ಮಾಡಿದ್ದಕ್ಕೆ ಅದಕ್ಕೆ ಹಾಕಿರುವಂಥ ಎಫರ್ಟನ್ನ ನೋಡಿ ಒಂದಷ್ಟು ಬಹುಮಾನಗಳು, ಒಂದಷ್ಟು ಪ್ರಶಂಸೆಗಳು ನಿಮ್ಮನ್ನ ಹುಡ್ಕೊಂಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ವಿದ್ಯೆಯಲ್ಲೂ ಕೂಡ ಸಾಕಷ್ಟು ಯಶಸ್ಸನ್ನ ಪಡಿತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗಲಿ ಅಂತ ಬೇಡ್ಕೊಳ್ಳಿ. ಜೊತೆಗೆ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಲಿ ಬೇಗ ಅಂತ ದೇವರಲ್ಲೂ ಕೂಡ ಪ್ರಾರ್ಥನೆ ಹೇಳಿ. ತುಂಬಾ ಹೊತ್ತು ಕೆಲಸ ಮಾಡಕ್ ಹೋಗ್ಬೇಡಿ. ನಿಮ್ ಕೈಲಿ ಎಷ್ಟೊತ್ತು ಕೆಲಸ ಮಾಡ್ಲಿಕ್ಕಾಗುತ್ತೋ ಅಷ್ಟೊತ್ತು ಮಾತ್ರ ಮಾಡಿ ಅನ್ನುವಂಥದ್ದು ಇಲ್ಲಿ ಇದೆ. ಹೆವಿ ಲೋಡ್ ತಗೊಳ್ಳೋವಂಥದ್ದು, ಹೆವಿ ವರ್ಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ನಿಮ್ಮ ಜವಾಬ್ದಾರಿಗಳು ಎಷ್ಟಿದೆ, ಎಷ್ಟನ್ನ ನೀವು ಜವಾಬ್ದಾರಿ ತಲೆ ಮೇಲೆ ಹಾಕೊಳ್ಳೋದಕ್ಕೆ ಸಾಧ್ಯ, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ಅಷ್ಟು ಮಾತ್ರ ಮಾಡ್ತಾ ಹೋಗಿ ಅನ್ನುವಂಥದ್ದು ಇದೆ. ನೀವು ತುಂಬಾ ಒಳ್ಳೆ ವ್ಯಕ್ತಿ, ನೀವು ತುಂಬಾ ಒಳ್ಳೆ ವ್ಯಕ್ತಿತ್ವ ಇದೆ. ಸೊ ನಿಮ್ಮ ಜೀವನನ ಬೇರೆಯವರಿಂದ ನಿಮ್ಮನ್ನ ನೀವು ಕಮ್ಮಿ ಮಾಡ್ಕೊಳ್ಬೇಡಿ, ನಿಮ್ಮನ್ನ ನೀವು ಡಿಮ್ ಮಾಡ್ಕೊಳ್ಬೇಡಿ. ನೀವು ಹೆಚ್ಚು ಬ್ರೈಟ್ ಆಗಿ ಇರಿ, ಬ್ರೈಟ್ ಆಗಿ ಬೆಳಗ್ತೀರಾ ಅನ್ನುವಂಥದ್ದು ಕೂಡ ಇದೆ. The great gathering ಅನ್ನುವಂಥದ್ದು ಇದೆ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲ ಸೋಲ್ಮೇಟ್ಸ್, ನಿಮ್ಮ ಒಂದು ಇಂಟ್ಯೂಟಿವ್ ಹಿಂಟ್ ಕೊಡುವಂಥ ಸೋಲ್ ಟ್ರೈಬ್ ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ. ಅವ್ರಿಂದ ಅಂದ್ರೆ ನಿಮ್ಗೆ ಸಹಾಯ ಮಾಡೋರು, ಸಹಾಯಕರು, ಮತ್ತೆ ನಿಮ್ಮ ಜೀವನಕ್ಕೆ ಒಳ್ಳೆದನ್ನ ಬಯಸುವಂಥವ್ರು ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಇರ್ತಾರೆ. ಸೊ ಅವ್ರ ಜೊತೆ ನಿಮ್ಮ ಆವಾಗವಾಗ ಅವರು ನಿಮ್ಗೆ ಗೈಡೆನ್ಸ್ ಅನ್ನ ಕೊಡ್ತಾ ಇರ್ತಾರೆ. ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಫಾಲ್ಸ್ ಟ್ವಿನ್ ಫ್ಲೇಮ್ ಇದೆ. ಸೊ 22 ನಂಬರ್ ಇದೆ. ಇನ್ಸ್ಟೆನ್ಸ್ ಚೇಂಜ್ ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಅವ್ರು ನಿಮ್ಮ ಸೋಲ್ಮೇಟು ಅಲ್ಲ, ನಿಮ್ಮ ಟ್ವಿನ್ ಫ್ಲೇಮು ಅಲ್ಲ, ಬಟ್ ನಿಮ್ಗೆ ಅದು ನಿಜವಾಗ್ಲೂ ಅವ್ರು ನಿಮ್ಮ ಸೋಲ್ಮೇಟ್ ಏನೋ ಟ್ವಿನ್ ಫ್ಲೇಮ್ ಅನ್ನೋ ಅನ್ನಿಸ್ಲಿಕ್ಕೆ ಶುರು ಆಗಿರಬಹುದು. ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ. ಕ್ರಿಯಾ ಅಂತ ಇದೆ. ಕ್ರಿಯಾ ಯೋಗ ಅಥವಾ ಕ್ರಿಯಾ ಮೆಡಿಟೇಷನ್ ಮಾಡಿ, ಇದರಿಂದ ನಿಮ್ಗೆ ಖಂಡಿತವಾಗ್ಲೂ ಪಾಸಿಟಿವಿಟಿ ಬರುತ್ತೆ, ಪಾಸಿಟಿವ್ ಆಗಿ ನಿಮ್ಮ ಲೈಫ್ ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಕಾನ್ಫಿಡೆನ್ಸ್ ಅಲ್ಲಿ ಇರಿ ಅನ್ನುವಂಥದ್ರ ಜೊತೆಗೆ ತುಂಬಾ ಅಡಿಕ್ಷನ್ ನಿಮ್ಮ ಲೈಫಿಗೆ ತೊಂದರೆ ಮಾಡುವಂಥ ಸಾಧ್ಯತೆ ಇದೆ. ಯಾರ್ಯಾರು ಸಪ್ರೇಷನ್ ಅಲ್ಲಿ ಇದ್ದಾರೆ ಇರ್ಲಿಕ್ಕೆ ಬಿಡಿ, ಅವರಿಂದ ಹೆಚ್ಚು ಏನು ನಿರೀಕ್ಷೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಗಿಂತ ಬೇರೆದೇ ಝೋನ್ ಅಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. Live today for tomorrow is it will be all be history ಅಂತ ಇದೆ. ಸೊ ಸದ್ಯಕ್ಕೆ ವಾಸ್ತವದಲ್ಲಿ ಅಥವಾ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರಿ ಅನ್ನುವಂಥ ಒಂದು ದೊಡ್ಡ ಸಂದೇಶ ಇಲ್ಲಿ ಇದೆ. ಕೆಲವು ವಿಚಾರಗಳಿಗೆ ನೋ ಅಂತ ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ವರೆಗೂ ಅದಾಗೋದಿಲ್ಲ ಅನ್ನುವಂಥದ್ದು ಇದೆ. ಆಸ್ಕ್ ಹೆಲ್ಪ್ ಫ್ರಮ್ ಅದರ್ಸ್ ಅಂತ ಇದೆ. ಬೇರೆಯವ್ರ ಸಹಾಯ ತಗೊಂಡ್ರೆ ಖಂಡಿತ ನಿಮ್ಮ ಕೆಲಸ ಕಾರ್ಯಗಳು ಆಗತ್ತೆ ಅನ್ನುವಂಥದ್ದು ಇದೆ. ನೈನ್ ಆಫ್ ಪೆಂಟಕಲ್ 9 ವರ್ಷಗಳು ಬೇಕಾಗಬಹುದು ಅನ್ನುವಂಥದ್ದು ಇದೆ. ಜೊತೆಗೆ ಸೆಪ್ಟೆಂಬರ್ 2ರಿಂದ ಸೆಪ್ಟೆಂಬರ್ 11ರ ಒಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವರಿಗೆ ಇನ್ನ 10 ವರ್ಷ ಬೇಕಾಗಬಹುದು. ಸೊ ಸೆಪ್ಟೆಂಬರ್ 22ರಿಂದ ಸೆಪ್ಟೆಂಬರ್ 12ರ ಒಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಆಗುವಂಥ ಸಾಧ್ಯತೆ ಇದೆ. ಸೊ 111 ಇದೆ. ನಿಮ್ಮ ಇಂಟ್ಯೂಷನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಫಾರ್ಚೂನ್ ಕಾರ್ಡಿಂದ ನೋಡೋಣ ಏನ್ ನಿಮ್ಗೆ ಗೈಡೆನ್ಸ್ ಬರಬಹುದು ಅಂತ. ಎಸ್, ನಿಮ್ಮ ವಿರುದ್ಧ ಕೆಲವು ಷಡ್ಯಂತ್ರಗಳು ನಡೀತಾ ಇದೆ, ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಎಸ್ಪೆಷಲಿ ನಿಮ್ಮ ಕೆಲಸದ ವಿಚಾರವಾಗಿ ಈ ಸಮಸ್ಯೆಗಳು ಬಂದಿರುವಂಥದ್ದು ಇದೆ. ಶತ್ರುಬಾಧೆ ತುಂಬಾನೇ ಇದೆ. ಸೊ ಸ್ವಲ್ಪ ಹುಷಾರಾಗಿರಿ. ಎಸ್ಪೆಷಲಿ ನೀವು ಹೊರಗಡೆ ಹೋದಾಗ ಅಥವಾ ವೆಕೇಶನ್ಗೆ ಅಂತ ಹೋದಾಗ ಸಮಸ್ಯೆಗಳು ಆಗ್ತಾ ಇದೆ, ಅದ್ರ ಬಗ್ಗೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಓಲ್ಡರ್ ಮ್ಯಾನ್ ಇದ್ದಾರೆ. ಸೊ ಹಾರ್ಡ್ ವರ್ಕ್ ತುಂಬಾ ಇಂಪಾರ್ಟೆಂಟ್, ಹಾರ್ಡ್ ವರ್ಕ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. The man dealing relationship with man ಅನ್ನುವಂಥದ್ದು ಇದೆ. ಸೊ ಎಸ್, ನೆಗೆಟಿವಿಟಿ ಇದೆ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಹೊರಗಡೆ ಹೋಗಿ ಸುತ್ತಾಡಿ ಎಂಜಾಯ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ಗೋಲ್ ಏನಿದೆ ಅದು ಯಾವಾಗ ಹೇಗೆ ಎಲ್ಲಿ ಅಪ್ಲೈ ಮಾಡಬೇಕು ಅಥವಾ ಅದಕ್ಕೇನು ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜನವರಿ ಮಂತು ತುಂಬಾ ಇಂಪಾರ್ಟೆಂಟ್ ಅಂತ ಇದೆ. ಸೊ ಜನವರಿ ಮಂತಲ್ಲಿ ನೀವು ಅನ್ಕೊಂಡಿದ್ದು ಆಗಬಹುದು. ಮ್ಯಾರೇಜ್ ಬರುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಓಕೆ, ಜೊತೆಗೆ ಡಿಸೆಂಬರ್ ಮಂತ್ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಸೊ ಯಾರೋ ಮೂರ್ಖರಾಗಿ ಬಿಹೇವ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನಕ್ಕೆ ಮಾರ್ಚಲ್ಲಿ ಮದುವೆ ಫಿಕ್ಸ್ ಆಗಾದ್ರೆ ಇನ್ ಕೆಲವರಿಗೆ ಅಕ್ಟೋಬರ್ ಅಲ್ಲಿ ಮದುವೆ ಫಿಕ್ಸ್ ಆಗುವಂತ ಸಾಧ್ಯತೆ ಇದೆ. ಎಲ್ಲವೂ ಕೂಡ ಸಕ್ಸಸ್ಫುಲ್ ಆಗಿ ಮುಂದುವರಿಯುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸ್ವಲ್ಪ ಶತ್ರುಬಾಧೆ ಇದೆ, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ.
ಸೊ ಲೆಟರ್ಸ್ ಚಾಮ್ಸ್ ಎಲ್ಲ ನೋಡೋಣ. ಚಂದ್ರ ಅಗೇನ್ ಬಂದಿದ್ದಾರೆ. ಸ್ವಲ್ಪ ಕೇರ್ಫುಲ್ ಆಗಿ ನಿಮ್ಮ ಮನಸ್ಥಿತಿನ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. 6 9 2 1 3 11 ನಂಬರ್ ಇಂಪಾರ್ಟೆಂಟ್ ಇದೆ. ವೃಶ್ಚಿಕ ರಾಶಿ, ತುಲಾ ರಾಶಿ, ಕುಂಭರಾಶಿ, ಕರ್ಕಾಟಕ ರಾಶಿ, ಮಿಥುನ ರಾಶಿ ಮತ್ತೆ ವೃಶ್ಚಿಕ ರಾಶಿ ತುಂಬಾ ಇಂಪಾರ್ಟೆಂಟ್ ಇರಬಹುದು. ರಿಲೇಶನ್ಶಿಪ್ ಗ್ರೋತ್ ಆಗತ್ತೆ, ಒಂದಷ್ಟು ಅವಾರ್ಡ್ ವಿನ್ನಿಂಗ್ ಮೂಮೆಂಟ್ ಬರುತ್ತೆ. ಸೊ ಸಂತ ಕ್ಲಾಸನ್ನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ಎರಡು ಬಿಗ್ ಫ್ಯಾಮಿಲಿ ಮಧ್ಯೆ ಇದ್ದಂಥ ಮನಸ್ತಾಪ ದೂರ ಆಗುವಂಥ ಸಾಧ್ಯತೆ ಇದೆ. ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಹಾರ್ಟ್ ಕೀ ನಿಮಗೆ ಅದೃಷ್ಟ ಕೂಡ ಇದೆ. ಎಲ್ಲವನ್ನ ಆಶೀರ್ವಾದ ಇದೆ. ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಸಕ್ಸಸ್ಸನ್ನ ನೋಡ್ತೀರಾ. ಕೈ ಕೆಲಸದ ವಿರುದ್ಧ ಯಶಸ್ಸು ಸಿಗುತ್ತೆ. ನಿಮಗೆ ಮಾಡಿದ್ದವರು ಮಣ್ಣು ತಿಂತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಗಣೇಶನ ಆಶೀರ್ವಾದದಿಂದ, ಗಣೇಶನ ಪ್ರೊಟೆಕ್ಷನ್ ಇಂದ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಒಂದು ಒಳಿತನ್ನ ನೋಡ್ತೀರಾ. ಸೊ ಪ್ರಿನ್ಸೆಸ್ ಇದೆ, ಪ್ರಿನ್ಸ್ ಇರಬಹುದು, ಪ್ರಿನ್ಸೆಸ್ ಇರಬಹುದು. ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಮನ್ನ ನೀವು ನೋಡ್ಕೊಳ್ಬಹುದು ಅಥವಾ ನಿಮ್ಮ ಮನೆಗೆ ಆ ವ್ಯಕ್ತಿ ಬರುವಂತ ಸಾಧ್ಯತೆ ಇದೆ. ಸೊ ಅದೃಷ್ಟದ ಕೀಲಿ ಕೈ ಸಿಕ್ಕಿದೆ, ಹೇಗೆ ಉಪಯೋಗಿಸ್ಕೊಳ್ತೀರಾ ನೋಡಿ. ಜೊತೆಗೆ ಹೊಸ ಅತಿಥಿ ಬರುವಂತ ಸಾಧ್ಯತೆ ಇದೆ. So you are highly protected but you need some protection ಅನ್ನುವಂಥ ರೀತಿಲಿ ಇದೆ. ಸೊ ಲೆಟರ್ಸಿಗೆ ಬರೋದಾದ್ರೆ ತುಂಬಾನೇ ಲೆಟರ್ ಬಂದಿದೆ. ಸೊ ಎಸ್, ಮೂನಿಗೆ ಸಂಬಂಧಪಟ್ಟಂಗೆ ಹಾಗೆ ಸ್ಫಟಿಕ ಹಾರನ ಧರಿಸಿ ಅಥವಾ ಒರಿಜಿನಲ್ ಸ್ಫಟಿಕನ ಧರಿಸೋದ್ರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಕೂಲ್ ಐಡಿಯಾಸ್ ನಿಮಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಯಾರೋ ಇಲ್ಲಿ ಇಡಿಯಟ್ ಆದ್ರಿ ಅಂತ ಕೂಡ ಬೈತಾ ಇದ್ದಾರೆ, ನಾನಲ್ಲ. ಓಕೆ, ಸ್ಯಾಡ್ ಅಂತ ಇದೆ. ಕೆಲವು ವಿಚಾರಕ್ಕೆ ಮನಸ್ಸಿಗೆ ಬೇಜಾರಾಗಬಹುದು. ಸ್ಯಾಡ್ಸ್ ಅಂತ ಕೂಡ ಇದೆ. ಸೊ ಯಾರೋ ರೆಸ್ಟ್ ಇನ್ ಪೀಸ್, ಒಂದು ದೊಡ್ಡ ಸೆಲೆಬ್ರಿಟಿ ರೆಸ್ಟ್ ಇನ್ ಪೀಸ್ ಸುದ್ದಿನ ನಾವು ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹೇಮ ಅಂತ ಕೂಡ ಕೇಳಿಸ್ತಾ ಇದೆ. ಸೊ ಹಾಗೆಲ್ಲ ಏನೂ ಇಲ್ಲ. ಸೊ ಬೇರೆ ಏನೋ ವಿಚಾರ ಇದೆ. ಸೊ FM ಅಲ್ಲಿ FM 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 ಅಂತಾನೆ ಬರ್ತಾ ಇದೆ. ನಂಗೆ ಗೊತ್ತಿಲ್ಲ, ಎಲ್ಲರೂ FM ಎಲ್ಲ ರಾಶಿನೂ ನೋಡ್ತಾ ಇರ್ಬೋದು ಮೇ ಬಿ ನೀವು, ಅದಕ್ಕೆ ನಿಮಗೆ ಹಾಗೆ ಬರ್ತಾ ಇರ್ಬೋದು. ಯಾರೋ ಇಲ್ಲಿ ಜೆಟ್ನ ಕೂಡ ಖರೀದಿಸ್ತೀರಾ ಅನ್ನುವಂಥದ್ದು ಇದೆ. ಏನೋ ಒಂದನ್ನ ಕದಲಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ರೂಲ್ಸ್ ಬ್ರೇಕ್ ಮಾಡಿ ಕೆಲವರು ಸಿಕ್ಕಾಕೊಳ್ಬಹುದು ಅನ್ನುವಂಥದ್ದು ಕೂಡ ಇದೆ. ರಣವೀರ್ ಸಿಂಗ್ ಅಂತ ಕೂಡ ಇದೆ. ಜೊತೆಗೆ RVW important ಅಂತ ಕೂಡ ಅನ್ಸುತ್ತೆ. ಸೊ ಮಿಸ್ಟರ್ ಅಥವಾ ಮಾಸ್ಟರ್ ತುಂಬಾ ಇಂಪಾರ್ಟೆಂಟ್ ಇರಬಹುದು ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. So who are you, when are you, where are you ಅನ್ನುವಂಥ ಪ್ರಶ್ನೆಗಳು ನಿಮಗೆ ಸಾಕಷ್ಟು ಕೇಳಲಿಕ್ಕೆ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ದೋಸಾ ಕ್ಯಾಂಪ್ ಮೇಲೆ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಯಾವುದು ಅಡ್ಡಗಳು ಇರುತ್ತಲ್ಲ, ಅಂದ್ರೆ ಅಡ್ಡ ಅಂದ್ರೆ ಏನಂತ ಹೇಳೋದು, ಅಡ್ಡದಲ್ಲವ್ರೆ ಅಂತ ಹೇಳ್ತಾರಲ್ಲ, the place, ಆ ಜಾಗ ಇರುತ್ತಲ್ಲ, ಅಂಥ ಜಾಗದ ಮೇಲೆ ಫ್ರೆಂಡ್ಸ್ ಎಲ್ಲ ಹೋಗಿ ಕೂತಾರಲ್ಲ, ಅಂಥ ಜಾಗಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗತ್ತೆ ಅಥವಾ ಏನೋ ಒಂದಷ್ಟು ಆಗುಂತಕರ ಸಮಸ್ಯೆ ಆಗತ್ತೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ನರಸಿಂಹ ಕವಚ ಸ್ತೋತ್ರ ಮತ್ತೆ ಕಾಲಭೈರವ ರಕ್ಷಾ ಸ್ತೋತ್ರನ ಪಾರಾಯಣೆ ಮಾಡಿ, ಇದರಿಂದ ಒಳ್ಳೇದಾಗತ್ತೆ. ಒಂದು ಬಹುದೊಡ್ಡ ರಕ್ಷೆ ಹಾಕ್ಬೇಕಾದಂಥ ಅಗತ್ಯ ಇದೆ, ಹಾಕಿ. ಸಾಧ್ಯ ಆದ್ರೆ ದೇಶಕ್ಕೂ ಒಂದು ರಕ್ಷೆನ ಹಾಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನನಗೆ ಗೊತ್ತಿಲ್ಲ, ಆ ಥರ ಇದೆ. ಜೊತೆಗೆ ಅಧರ್ಮದ ಹಾದಿಲಿ ನಡೀತಾ ಇರುವಂಥ ಎಲ್ಲ ರಾಜಕಾರಣಿಗಳಿಗೂ ಕೂಡ ಇಲ್ಲಿ ಎಚ್ಚರಿಕೆ ಅನ್ನೋದು ಇದೆ. ಸೊ ಅವರು ಯಾವಾಗ ಹಾದಿ ತಪ್ತಾರೋ ಅಥವಾ ಅವರು ಯಾವಾಗ ದಾರಿ ತಪ್ತಾರೋ ಆವಾಗ ಅವರಿಗೆಲ್ಲರಿಗೂ ಶಿಕ್ಷೆ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಮತ್ತೊಮ್ಮೆ ಜೈ ಶ್ರೀರಾಮ್ ಅನ್ನುವಂಥ ವೇದಘೋಷನ ಮೊಳಗಿಸೋಣ. ಸ್ವಲ್ಪ ಶತ್ರು ಬಾಧೆ ಹೆಚ್ಚಿಗೆನೇ ಇದೆ, ಸೊ ಹೆಚ್ಚು ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರದಲ್ಲಿ, ಕೆರಿಯರ್ ವಿಚಾರದಲ್ಲಿ ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಶತ್ರುಗಳು ಯಾರೇನೇ ಮಾಡಿದ್ರು ಅಲ್ಟಿಮೇಟ್ಲಿ ಜಯ ನಿಮ್ಮದೇ ಆಗಿದೆ. ಸೊ ಹಾಗಾಗಿ ನಿಮ್ಮ ಕನಸುಗಳನ್ನ ಜೀವಿಸಿ, ಆದರೆ ಆ ಕನಸಿನಿಂದ ದೇಶಕ್ಕೆ, ದೇಶದಲ್ಲಿರುವಂಥ ಜನಗಳಿಗೆ ಒಂದಷ್ಟು ಒಳ್ಳೇದಾಗೋ ಹಾಗೆ ನಿಮ್ಮ ಮನಸ್ಥಿತಿನ ಬದಲಾಯಿಸ್ಕೊಳ್ಳಿ ಅಥವಾ ಅಚೀವ್ಮೆಂಟ್ ಕಡೆ ಹೆಚ್ಚಿನ ಗಮನನ ಕೊಡಿ. ಸೊ ನಮ್ಮ ಬಗ್ಗೆ ಏನು ಹೇಳಲಿಲ್ಲ, ಬರೀ ನೆಗೆಟಿವ್ ಮಾಡೋದ್ರ ಬಗ್ಗೆನೇ ಹೇಳ್ತಾ ಇದ್ದೀರಾ ಅಂದರೆ ಎಲ್ಲ ನಿಮ್ಮ ಬಗ್ಗೆನೇ ಹೇಳಿರೋವಂಥದ್ದು, ಒಂದೆರಡು ವಿಚಾರಗಳು ಅವ್ರ ಬಗ್ಗೆ ಹೇಳಿರೋದಷ್ಟೇನೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಮುಂದಿನ ದಿನಗಳಿಗೆ ಇವೆಲ್ಲವೂ ಕೂಡ ಅನ್ವಯಿಸುತ್ತೆ ಅನ್ನುವಂಥದ್ದು ಇದೆ. ಸೊ ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದು.